ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ 9ನೇ ಕಂತಿನ ಬಗ್ಗೆ ಲೈವ್ ಅಪ್ಡೇಟನ್ನು ಕೊಡ್ತೀನಿ. ಅದರ ಜೊತೆಯಲ್ಲಿ ಉಚಿತವಾಗಿ 5000 ರೂಪಾಯಿ ಸಿಗುತ್ತೆ. ಯಾರಿಗೆ ಸಿಗುತ್ತೆ, ಏನು ಈ ಕೆಲಸ ಮಾಡಿದವ್ರಿಗೆ ಮಾತ್ರ ಸಿಗುತ್ತೆ ಅಂತ ನಾವೇನು ಹೇಳ್ತಾ ಇದ್ವಿ, ಅದರ ಕಂಪ್ಲೀಟ್ ಡೀಟೇಲನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಪ್ರತಿಯೊಬ್ಬರು ಪೂರ್ತಿಯಾಗಿ ನೋಡಿ, ಕೇವಲ ಒಂದು 2-3 ನಿಮಿಷ ಅಷ್ಟೇ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಪ್ರತಿಯೊಬ್ಬರು, ಓಕೆನಾ? ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ 9ನೇ ಕಂತು ಗೃಹಲಕ್ಷ್ಮಿ ಯೋಜನೆ ಹಣ ಇದೇ ಏಪ್ರಿಲ್ 19ಕ್ಕೆ ಬಿಡುಗಡೆಯಾಗಿ ಸಾಕಷ್ಟು ಜನರಿಗೆ 19ನೇ ತಾರೀಕಿಗೆ ಸಾಕಷ್ಟು ಜನರಿಗೆ ಬಿಡುಗಡೆ ಆಯಿತು. ಸಾಕಷ್ಟು ಜನರಿಗೆ ಅಂದರೆ ಒಂದು 5-6 ಲಕ್ಷ ಜನರಿಗೆ ಬಿಡುಗಡೆ ಆಯಿತು. ಬಟ್ 20ನೇ ತಾರೀಕು ಜಮಾ ಆಗಿರಲಿಲ್ಲ, 21ನೇ ತಾರೀಕು ಜಮಾ ಆಗಿರಲಿಲ್ಲ, 22ನೇ ತಾರೀಕು ಕೂಡ ಎಲ್ಲೂ ಕೂಡ ಕನ್ಫರ್ಮೇಷನ್ ನಮ್ಮ ಕಮೆಂಟ್ ಬಾಕ್ಸಲ್ಲೂ ಕೂಡ ಬಂದಿರಲಿಲ್ಲ. ಬಟ್ ಇವತ್ತು ಕೆಲವೊಂದೊಂದು ಕಡೆ ಸರ್ ಇವತ್ತು ನಮಗೆ ಗೃಹಲಕ್ಷ್ಮಿ ಯೋಜನೆ 9ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ತಿಳಿಸ್ತಾ ಇದ್ದೀರಾ. ದಯವಿಟ್ಟು ದಯವಿಟ್ಟು ನನ್ನ ರಿಕ್ವೆಸ್ಟು, ಯಾರ್ಯಾರಿಗೆ 9ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ, ನಿಮ್ಮ ಡಿಸ್ಟಿಕ್ಕು ಯಾವ ಡೇಟಿಗೆ ಬಿಡುಗಡೆ ಆಗಿದೆ ಅಂತ ನೀವು ತಿಳಿಸಿದರೆ ಲೈವ್ ಅಪ್ಡೇಟ್ ನಮ್ಮ ಒಂದು ವೀಕ್ಷಕರಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಇದರ ಜೊತೆಯಲ್ಲಿ 5000 ರೂಪಾಯಿ ಸಿಗುತ್ತೆ, 5000 ರೂಪಾಯಿ ಉಚಿತವಾಗಿ ಸರ್ಕಾರದಿಂದ ಸಿಗುತ್ತೆ ಅಂತ ಈಗ ಆಲ್ರೆಡಿ ಮಾಹಿತಿ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಆ್ಯಕ್ಚುಲಿ ಅಸಲಿ ಸ್ಟೋರಿ ಏನಾಗಿತ್ತು ಅಂತ ನಾನು ನಿಮಗೆ ಹೇಳ್ಬಿಡ್ತೀನಿ, ಓಕೆನಾ? ಈಗ ಆಲ್ರೆಡಿ 2023ರಲ್ಲಿ ಬರಗಾಲ ಆಗಿತ್ತು. ಬರ ಪರಿಹಾರದ ಹಣವನ್ನು ರಾಜ್ಯ ಸರ್ಕಾರ ಈಗ ಆಲ್ರೆಡಿ ಒಂದು ಕಂತು 2000 ರೂಪಾಯಿನ ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಿತ್ತು, ಓಕೆನಾ? ಬಟ್ ಆದರೆ ಎರಡನೇ ಕಂತು ಮೂರನೇ ಕಂತು ಇದುವರೆಗೂ ಕೂಡ ಬಿಡುಗಡೆ ಮಾಡಿರಲಿಲ್ಲ. ಅದು ಅಷ್ಟರೊಳಗಡೆನೆ ಕೇಂದ್ರಕ್ಕೆ ಹೋಗಿ ಕೇಂದ್ರ ಸರ್ಕಾರದ ಹತ್ರ ಮನವಿ ಮಾಡಿ ರಾಜ್ಯ ಸರ್ಕಾರ ಕೇಳ್ಕೊಂಡಿತ್ತು, ಬರ ಪರಿಹಾರಕ್ಕೆ ನಿಮ್ಮ ಕಡೆಯಿಂದ ಸ್ವಲ್ಪ ಸಹಕಾರ ಕೊಡಿ, ಕೇಂದ್ರ ವಿಪತ್ತು ನಿಧಿಯಿಂದ ಸ್ವಲ್ಪ ಹಣ ಬಿಡುಗಡೆ ಮಾಡಿ, ನಾವು ರಾಜ್ಯ ಸರ್ಕಾರದವರು ಸ್ವಲ್ಪ ಸೇರಿಸಿ ಒಂದು ಸ್ವಲ್ಪ ಜಾಸ್ತಿ ಅಮೌಂಟನ್ನು ರೈತರಿಗೆ ಕೊಡುವಂಥ ಕೆಲಸ ಮಾಡೋಣ ಅಂಥೇಳಿ ಕೇಂದ್ರಕ್ಕೆ ಮನವಿ ಮಾಡಿಕೊಂಡಿತ್ತು. ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಂದಿಸಲಿಲ್ಲ. ಆಮೇಲೆ ಏನು ಮಾಡಿದ್ರು, ರಾಜ್ಯ ಸರ್ಕಾರದವರು ಕೋರ್ಟ್ ಮನವಿ ಹೋದರು. ಕೋರ್ಟ್ನಲ್ಲಿ ಈಗ ಕೇಂದ್ರ ಸರ್ಕಾರಕ್ಕೆ ಸ್ವಲ್ಪ ಬಿಸಿಯನ್ನು ಮುಟ್ಟಿಸಿದೆ. ಕೇಂದ್ರ ವಿಪತ್ತು ನಿಧಿಯಿಂದ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಸುಮಾರು 236 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರಪೀಡಿತ ಅಂತ ಆಲ್ರೆಡಿ ಡಿಕ್ಲೇರ್ ಆಗಿದೆ. ನಿಮಗೇನಾದರೂ ಲೀಸ್ಟ್ ಬೇಕು, ನಿಮ್ಮ ತಾಲೂಕು ಇದೆಯಾ ಇಲ್ಲ ಅನ್ಬೇಕಂದ್ರೆ ನೀವು ಗೂಗಲಲ್ಲಿ ಹೋಗಿ ಬರ ಪರಿಹಾರ ಲಿಸ್ಟ್ ಅಂತ ಕೊಟ್ಟರೆ ಖಂಡಿತವಾಗ್ಲೂ ಕೂಡ ನಿಮ್ಮ ತಾಲೂಕನ್ನು ಚೆಕ್ ಮಾಡ್ಬೋದು. ಅದರ ಜೊತೆಯಲ್ಲಿ ಮಿನಿಮಮ್ 5,000 ರೂಪಾಯಿ ಬಿಡುಗಡೆ ಮಾಡಬೇಕು. ಈ ಎಷ್ಟು ಬಿಡುಗಡೆ ಆಗ್ಬೋದು ಅಂತ ನೀವು ಕೇಳೋದಾದರೆ ನಿಮ್ಮ ಒಂದು ಭೂಮಿ ಎಷ್ಟು ಅಳತೆ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರ ಜೊತೆಯಲ್ಲಿ ಮಿನಿಮಮ್ 5,000 ರೂಪಾಯಿ, 5ರಿಂದ 10 ಆಗ್ಬೋದು, 15 ಆಗ್ಬೋದು, ಅದಕ್ಕಿಂತ ಹೆಚ್ಚಾಗುತ್ತೆ. ಒಟ್ಟು ಕಡಿಮೆ ಕಡಿಮೆ ಅಂತೂ ಬರ ಪರಿಹಾರದ ಹಣ ಜಮಾ ಆಗಲ್ಲ, 5,000 ರೂಪಾಯಿ ಅಂತೂ ಜಮಾ ಆಗುತ್ತೆ.
ಅದರ ಜೊತೆಯಲ್ಲಿ ನಿಮಗೆ ಯಾರ್ಯಾರು ರೈತರು NPCI ಮ್ಯಾಪಿನ ಮುಖಾಂತರನೇ ಹಣ ಬಿಡುಗಡೆ ಆಗೋದ್ರಿಂದ ನೀವು NPCI ಮ್ಯಾಪಿನ ಕಡ್ಡಾಯವಾಗಿ ಮಾಡ್ಕೊಂಡಿರಬೇಕು. ಮತ್ತು ನೀವು ಆದಷ್ಟು ಬೇಗ ಪಹಣಿ ಮತ್ತು ಆಧಾರ್ ಲಿಂಕನ್ನು ಮಾಡಿಸ್ಕೊಂಡಿರ್ಬೇಕಾಗುತ್ತೆ, ಓಕೆನಾ? ಪಹಣಿ ಮತ್ತು ಆಧಾರ್ ಲಿಂಕ್ ಮಾಡಿಸ್ಕೊಳ್ಳೋದು ಕೂಡ, ಯಾಕೆಂದರೆ ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರದ ಹಣ ಜಮಾ ಆಗಬೇಕು ಅಂದರೆ ನಿಮಗೆ ಪಹಣಿ ಮತ್ತು ಆಧಾರ್ ಲಿಂಕು ಈಗ ಕಂದಾಯ ಇಲಾಖೆಯಿಂದ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇಂಥ ನಿಗದಿತವಾದ ಸಮಯವನ್ನು ಕೊಟ್ಟಿಲ್ಲ, ಆದಷ್ಟು ಬೇಗ ಮಾಡಿಸ್ಕೊಂಡ್ರೆ ಒಳ್ಳೆಯದು, ಓಕೆನಾ? ಈಗ ಕೋರ್ಟ್ ಏನು ನಿಗದಿ ಮಾಡಿದೆ ಅಂದರೆ, ಈಗ ಆಲ್ರೆಡಿ ಒಂದು ದಿನಾಂಕದ ಒಳಗಡೆ, ನೆಕ್ಸ್ಟ್ ಮುಂದಿನ ಸೋಮವಾರದ ಒಳಗಡೆನೆ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಕೇಂದ್ರ ವಿಪತ್ತು ನಿಧಿಯಿಂದ ಬರಪರಿಹಾರದ ಹಣವನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಬೇಕು ಅಂತ ಹೇಳಿದೆ. ಕೇಂದ್ರ ಸರ್ಕಾರ ಕೂಡ ಒಪ್ಕೊಂಡಿದೆ. ಶೀಘ್ರದಲ್ಲೇ ನಿಮಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟೇ ಕೊಡ್ತೀನಿ, ಓಕೆನಾ?